ತಾಲೂಕಿನ ಎಲ್ಲೆಡೆ ಸಂತಸ ಹಾಗೂ ಸಡಗರದಿಂದ ಜರುಗುತ್ತಾ ಇರುವ ಮೊಹರಂ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನೆಲ್ಲೆಡೆ ಹಿಂದೂ ಹಾಗೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಮೊಹರಂ ಅನ್ನು ಆಚರಿಸುವ ಮೂಲಕ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಸಾರಿದ್ದಾರೆ. ವರ್ಷ ಪೂರ್ತಿ ಆಚರಿಸುವ ಎಲ್ಲ ಹಬ್ಬಗಳಲ್ಲಿ ಹಿಂದೂ ಮುಸ್ಲಿಂ ಸೇರಿ ಆಚರಿಸುವ ಏಕೈಕ ಹಬ್ಬ ಅಂದರೆ ಇದು ಮೊಹರಂ ಹಬ್ಬ. ತಾಲೂಕಿನ ವಿವಿಧೆಡೆ ಹಾಗೂ ಮೊಳಕಾಲ್ಮೂರು ಪಟ್ಟಣದ ಕಳಗೋಡು ಮೊಹಲ್ಲಾ, ಕೋಟೆ ಬಡಾವಣೆ, ಮುಖ ಮಸೀದಿಗಳಲ್ಲಿ ದೇವರುಗಳನ್ನು ಪ್ರತಿಷ್ಠಾಪಿಸಿ ಮೊಹರಂ ಅನ್ನು ತುಂಬ ಸಂತಸದಿಂದ ಆಚರಿಸಿದರು. ಸಂದರ್ಭದಲ್ಲಿ ಭಕ್ತರು ಮೊಹರಂ ದೇವರಿಗೆ ಸಕ್ಕರೆ, ಕಲ್ಲು ಸಕ್ಕರೆ, ಧೂಪ, ಹಣದ ರೂಪದ ಕಾಣಿಕೆ, ಬೆಳ್ಳಿಯ ತೊಟ್ಲು, ಚಿತ್ರ ಚಾಮರಗಳನ್ನು ಕಾಣಿಕೆಯಾಗಿ ನೀಡಿ ಭಕ್ತರು ತಮ್ಮ ತಮ್ಮ ಹರಕೆಗಳನ್ನು ತೀರಿಸಿಕೊಂಡ್ರು. ಅಲ್ಲದೆ ಪುನೀತರಾದರು. ಅಲ್ಲದೆ ಬೃಹದಾಕಾರದ ಮರದ ದಿಮ್ಮಿಗಳಿಂದ ಅಗ್ನಿಕೊಂಡವನ್ನು ರಚಿಸಿ ಅದರ ಸುತ್ತಲೂ ಹಿಂದೂ ಮುಸ್ಲಿಂ ಸೇರಿ ತಮಟೆ ಬಾರಿಸುತ್ತಾ ತಮಟೆ ಸದ್ಯಕ್ಕೆ ಹೆಜ್ಜೆ ಹಾಕುತ್ತಾ ಕುಣಿಯುವುದನ್ನು ನೋಡಿದೊಂದು ಸುಗ್ಗಿಯ ಸಂಕೇತವಾಗಿದೆ. ಸಂದರ್ಭದಲ್ಲಿ ಮೂಕ ಮಸೀದಿಯಲ್ಲಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು, ಪ್ರಸಾದದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಿರಿಯರು ಕಿರಿಯರು, ಹಿಂದೂ ಮುಸ್ಲಿಂ ಎನ್ನದೆ ಪಕ್ಷಭೇದವನ್ನು ಮರೆತು ಎಲ್ಲರೂ ಒಗ್ಗಟ್ಟಾಗಿ ದೇವರ ಗುಡಿ ಮುಖಾನ್ಗೆ ಬಂದು ದೇವರ ದರ್ಶನವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಲೋಕ.